ಪ್ರಕೃತಿ ಪಶು ಸಂರಕ್ಷಣೆ, ಅಳಿವಿನಂಚಿನ ದೇಸಿ ಗೋವು ಸಂತತಿ ರಕ್ಷಣೆ ಹಾಗೂ ಗೋವಿನ ಪಾವಿತ್ರತೆಯನ್ನು ಉಳಿಸಿ ಬೆಳೆಸುವ ಉದ್ದೇಶದಿಂದ ಆರಂಭಗೊಂಡ ಕೆಂಜಾರಿನ ಕಪಿಲಾ ಪಾರ್ಕ್ ಗೋಶಾಲೆಯಲ್ಲಿ ಅಕ್ಟೋಬರ್ ಇಪ್ಪತ್ತ ಎರಡರಂದು ನೂರ ಎಂಟು ಕಪಿಲಾ ಗೋವುಗಳಿಗೆ ಸಾರ್ವಜನಿಕ ಗೋಪೂಜಾ ಕಾರ್ಯಕ್ರಮ ನಡೆಯಲಿದೆ. ಕಪಿಲಾ ಗೋಶಾಲೆಯ ಮುಖ್ಯಸ್ಥರಾದ ಪ್ರಕಾಶ್ ಶೆಟ್ಟಿ ಈ ವಿಷಯ ತಿಳಿಸಿದ್ದಾರೆ ಮತ್ತು ದೀಪಾವಳಿಯ ವಿಶೇಷ ಸಂದರ್ಭ ಸಾರ್ವಜನಿಕರಿಗೆ ಗೋವಿನ ಅನುಗ್ರಹ ಪ್ರಾಪ್ತಿಗಾಗಿ ಕಪಿಲಾ ಗೋಶಾಲೆಯಲ್ಲಿ ನಡೆಯಲಿರುವ ನೂರ ಎಂಟು ಕಪಿಲಾ ಗೋಪೂಜಾ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದ್ದಾರೆ. ಗೋವಿನ ಸಂತತಿ ರಕ್ಷಣೆಗಾಗಿ ಎರಡು ಸಾವಿರದ ಹದಿನ ಹನ್ನೆರಡರಲ್ಲಿ ಸ್ಥಾಪಿಸಲಾದ ಎರಡು ಗೋವುಗಳಿಂದ ಆರಂಭವಾದ ಈ ಕಪಿಲ ಗೋಶಾಲೆ ಇಂದು ಆರ್ನೂರಕ್ಕೂ ಅಧಿಕ ಗೋವುಗಳನ್ನು ಹೊಂದಿದೆ. ಕಪಿಲ ಗೋಶಾಲೆಯನ್ನು ಅಳಿವಿನಂಚಿನ ದೇಸಿ ಗೋವು ಸಂತತಿ ರಕ್ಷಣೆ ಉದ್ದೇಶದಿಂದ ಮಾತ್ರ ಮುನ್ನಡೆಸಲಾಗುತ್ತಿದ್ದು, ಯಾವುದೇ ಗೋವು ಸಂಬಂಧಿತ ಉದ್ಯಮ ಇಲ್ಲಿ ನಡೆಸಲಾಗುತ್ತಿಲ್ಲ. ದಿನದಿಂದ ದಿನಕ್ಕೆ ಇಲ್ಲಿ ಗೋವುಗಳ ಸಂಖ್ಯೆ ವೃದ್ಧಿಯಾಗುತ್ತಿದೆ. ಇಲ್ಲಿನ ಗೋವುಗಳ ಹಾಲನ್ನು ಮಾರಲಾಗುತ್ತಿಲ್ಲ, ಬದಲಾಗಿ ಕರುಗಳಿಗೆ ಉಣಿಸಲಾಗುತ್ತಿರುವುದು ಇಲ್ಲಿನ ವಿಶೇಷ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜೀರ್ಣೋದ್ಧಾರ ಸಮಿತಿ ಸಂಚಾಲಕ ರವಿ ಕಾವೂರು, ಪ್ರಮುಖರಾದ ಸಂತೋಷ್ ಕಾವೂರು, ಯತೀಶ್ ಕುಮಾರ್ ಉಪಸ್ಥಿತರಿದ್ದರು.
ಇಪ್ಪತ್ತೆರಡು ತಾರೀಕಿಗೆ ಗೋಪೂಜೆ ಇದೆ. ಸೊ ಅಲ್ಲಿ ಈ ಗೋವುಗಳನ್ನು ಗೋವುಗಳ ಒಂದು ಪೂಜೆ ಸಮಯದಲ್ಲಿ ಈ ಪೂಜೆಯನ್ನು ಈ ನಮ್ಮ ಹೊಸ ಕಮಿಟಿ ಆಯೋಜಿಸಿದೆ. ಸೊ ಜನರು ಎಲ್ಲರೂ ಅದಕ್ಕೆ ಸಹಕಾರ ಕೊಡಬೇಕು. ಎಲ್ಲ ನಮ್ಮ ಜಿಲ್ಲೆಯ ಉದ್ಯಮಿಗಳು, ದೈವ ಭಕ್ತರು ಎಲ್ಲ ಒಂದುಗೂಡಬೇಕು, ಸೇರಬೇಕು, ಸೇರಿ ಸಹಕಾರ ನೀಡಬೇಕು. ಹಾಗೂ ಒಂದು ಒಳ್ಳೆಯ ಒಂದು ತಂಡವನ್ನು ಸ್ಥಾಪಿಸಿ ಈ ಗೋವುಗಳ ರಕ್ಷಣೆ ಸದಾ ಈ ಕಾಲ ಇಲ್ಲಿ ನಡಿಬೇಕು ಅಂತೇಳಿ ನಮ್ಮೊಂದು ಆಸೆ. ಇಪ್ಪತ್ತೆರಡು ತಾರೀಕಿಗೆ ಗೋಪೂಜೆ ಇದೆ.